ಜೈ ಶ್ರೀರಾಮ್. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟ್ರಿಕ್ಟ್ ಗುಬ್ಬಿ ತಾಲೂಕು ಬಿದ್ರೆಯಿಂದ. ನಾವೊಂದು ಅಯೋಧ್ಯೆ ರಾಮನ ಮಾದರಿಯನ್ನ 108 ಕಡೆ ಪ್ರದರ್ಶನ ಮಾಡುವ ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಈಗ 81ನೇ ಪ್ರದರ್ಶನ ಮಾಡ್ತಾ ಇದ್ದೀನಿ ರಾಜ್ಯಾದ್ಯಂತ. 2022ನೇ ಇಸ್ವಿಯಿಂದ ನಿರಂತರ ಶುರುವಾಗಿರೋದು ಇದು. ಇದು ಮಾಡಿರೋ ಉದ್ದೇಶ ಬಂದ್ಬಿಟ್ಟು ಸನಾತನ ಧರ್ಮದ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು. ಸನಾತನ ಧರ್ಮ ಅಂದ್ರೆ ಹುಟ್ಟು ಸಾವಿಲ್ಲದ ಒಂದು ಆತ್ಮದ ಅಸ್ತಿತ್ವ ಇರುತ್ತೆ. ಅಂದ್ರೆ ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾಗಿರೋದು ಆತ್ಮ ಒಂದೇ. ಅದೇ ರೀತಿಯಲ್ಲಿ ಎರಡನೇದಾಗಿ ರಾಮನ ಅವತಾರದ ಉದ್ದೇಶ ಅಂದ್ರೆ ರಾಮನ ಅವತಾರ ಏನಕ್ಕಪ್ಪ ಆಗಿತ್ತು ಅಂದ್ರೆ ಧರ್ಮ ಶಿಕ್ಷಣ ಮತ್ತು ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ. ಅದೇ ರೀತಿಯಲ್ಲಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯವಂಶದವನು. ಸೂರ್ಯ ಸರ್ವರಿಗೂ ಯಾವ ಥರ ಬೆಳಕು ಕೊಡ್ತಾನೆ, ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಪ್ರದರ್ಶನ ಮಾಡ್ತಾ ಬರ್ತಾ ಇದೀನಿ. ಮೂರನೇದಾಗಿ ಸಮಾನತೆಯನ್ನು ಹಂಚುವಲ್ಲಿ ಪಂಚತತ್ವಗಳ ಪಾತ್ರ, ಈ ಮೂರು ಮುಖ್ಯ ಉದ್ದೇಶ. ನಾಲ್ಕನೇದಾಗಿ ಎಷ್ಟೋ ಜನ ಏಜ್ ಆಗಿರ್ತಾರೆ, ಒಂದು 90 ವರ್ಷ ಮೇಲ್ಪಟ್ಟ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡಿದ್ರೆ ಒಂದು ಪುಟ್ಟ ರಾಮನ ಅರಮನೆ ನೋಡಿದಷ್ಟು ಮನ್ಸಿಗೊಂದು ಸಮಾಧಾನ ಖಂಡಿತ ಹಾಗೆ ಆಗೋದು. ಇದಕ್ಕಿಂತ 1000 ಪಟ್ಟು ಚೆನ್ನಾಗಿರ್ಬೋದು. ಅಯೋಧ್ಯೆಗೆ ಹೋದವರು ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳಿದ್ದು ಉಂಟಿದೆ. ಅದೇ ರೀತಿಯಲ್ಲಿ ಎಷ್ಟೋ ಜನ ಮಕ್ಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದು ಒಂದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶಕ್ಕೆ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. ಈಗ ಬೆಂಗಳೂರು ಆಯಿತು, ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ ಆಯಿತು, ಮಂತ್ರಾಲಯ ರಾಯರ ಮಠ ಆಯಿತು, ಮೈಸೂರು ಆಯಿತು. ಮೈಸೂರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಿದೆ ಅಂದರೆ RBI ಮಾಡಿ, ಅದು ವಿಶೇಷವಾದ ವಿಶೇಷ. ಅದೇ ರೀತಿಯಲ್ಲಿ ಶೃಂಗೇರಿ ಶಂಕರ ಮಠ ಆಯಿತು, ಹರಿಹರಪುರ ಮಠ ಆಯಿತು, ಶಕಟಾಪುರ ಆಯಿತು, ಉಡುಪಿ, ಪಾಜಕ, ಪಲಿಮಾರು ಮಠ, ಭಟ್ಕಳ, ಹೊನ್ನಾವರ, ಕುಮಟಾ, ಗೋಕರ್ಣ, ಅದೇ ರೀತಿಯಲ್ಲಿ ಹಾವೇರಿ ಡಿಸ್ಟಿಕಲ್ಲಿ ಮಾಡಿದೆ, ಹುಬ್ಳಿ ಧಾರವಾಡ ಆಯಿತು. ಅದೇ ರೀತಿಯಲ್ಲಿ ಮುದ್ದೇಬಿಹಾಳು, ತಾಳಿಕೋಟೆ, ಕೆಂಬಾವಿ ಅದೆಲ್ಲ ಮುಗಿಸ್ಕೊಂಡು ಈಗ 81ನೇ ಪ್ರದರ್ಶನವನ್ನು ಮಾಡ್ತಾ ಬರ್ತಾರೆ. ಇನ್ನೂ 27 ಪ್ರದರ್ಶನ ಇದೇ ಥರನೇ ಮಾಡಬೇಕು. ಅಯೋಧ್ಯೆಯಲ್ಲೂ ಸಹ ನಮಗೆ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ಈಗ ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿ ಕರೆಕ್ಟಾಗಿ ಒಂದು ವರ್ಷದ ಮೇಲೆ ಒಂದು 2 ತಿಂಗಳಾಗಿದೆ. ಆ ಬಾಲರಾಮನ ಮುಂಭಾಗದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನನು ಸಹ ಇದ್ದಾರೆ. ಅವ್ರು 4 ಜನ ಅಣ್ಣ ತಮ್ಮಂದಿರು. ಅದೇ ರೀತಿ ಅವ್ರು 4 ಜನ ಸೇರಿ ವಿಷ್ಣುವಿನ ಪೂರ್ಣ ಅವತಾರ ಅಂತಲೂ ಸಹ ಕರಿತೀವಿ. ರಾಮ ವಿಷ್ಣು ಆದರೆ ಲಕ್ಷ್ಮಣ ಶೇಷನಾಗ, ಅದೇ ರೀತಿ ಭರತ ಮತ್ತು ಶತ್ರುಘ್ನ ಶಂಖ ಮತ್ತು ಚಕ್ರ. ವಿಷ್ಣುವಿನ ಪೂರ್ಣ ಅವತಾರವೇ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನನಾಗಿರ್ತಾರೆ. ಅದೇ ರೀತಿಯಲ್ಲಿ ಬಾಲರಾಮನ ಬಲಭಾಗದ ಒಂದು ಗಣಪತಿ, ಅದೇ ರೀತಿ ಒಂದು ಎಡಭಾಗದ ಒಂದು ದೇವಿ ಸಹ ಪ್ರತಿಷ್ಠಾಪನೆ ಆಗೋದು ನೆಲ ಮಹಡಿ. ಅದೇ ರೀತಿಯಲ್ಲಿ ಒಂದನೇ ಮಹಡಿ ರಾಮನ ಆಸ್ಥಾನ ಅಥವಾ ದರ್ಬಾರಲ್ಲ ಅಂತ ಕರಿತೀವಿ. ಅಂದ್ರೆ ರಾಮ ಕಲ್ಯಾಣ ಆದ್ಮೇಲೆ ಕಲ್ಯಾಣ ರಾಮನಾಗಿ ಸೀತಮ್ಮ ಜೊತೆ ಮೇಲೆ ದರ್ಬಾರ್ ಮಾಡಕ್ ಬರ್ತಾನೆ. ಸೀತಾ ಸಮೇತ ಪಟ್ಟಾಭಿರಾಮ್ ಎಲ್ಲಪ್ಪ ಬರ್ತಾರೆ ಅಂದ್ರೆ ಮೊದಲನೇ ಮಡಿಲಿ ಬರ್ತಾರೆ. ರಾಮನ ಪರಿವಾರವು ಅಲ್ಲೇ ಬರುತ್ತೆ. ಅದೇ ರೀತಿಯಲ್ಲಿ ರಾಮಾಯಣದಲ್ಲಿ ಏನೆಲ್ಲ ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆ ಎಲ್ಲಪ್ಪ ಸಿಗುತ್ತೆ ಅಂದ್ರೆ ಮೊದಲನೇ ಮಡಿ ಸಿಗುತ್ತೆ. ಈಗ ಇದೇ ನೆಕ್ಸ್ಟ್ ಜೂನಲ್ಲಿ ಮೊದಲನೇ ಮಹಡಿ ಇನಾಗ್ರೇಷನ್ ಆಗ್ತಾ ಇದೆ. ಅಲ್ಲಿ ಸೀತಾ ಸಮೇತ ಪಟ್ಟಾಭಿರಾಮನ ಇದು ಇಡ್ತಾ ಇದ್ದಾರೆ. ಅದೇ ರೀತಿ ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ನಾವು ಅಯೋಧ್ಯೆಗೆ ಹೋದಾಗ ಇನ್ನೊಂದು ಒಂದು ವರ್ಷ ಅಥವಾ ಒಂದು ವರ್ಷ ಬಿಟ್ಟು ಅಯೋಧ್ಯೆಗೆ ಹೋದಾಗ ನಾವು ನೆಲ ಮಹಡಿ ಮತ್ತೆ ಒಂದನೇ ಮಹಡಿಗೆ ಮಾತ್ರ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದರ ಮೇಲೆ ಇನ್ನೊಂದು ಮಹಡಿ ಬರುತ್ತೆ, ಎರಡನೇ ಮಹಡಿ. ಅಂದ್ರೆ ಸದ್ಯಕ್ಕೆ ಎರಡನೇ ಮಹಡಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಗೋಪುರಗಳು ಬಂದಿರ್ಬೋದು, ಅಥವಾ ಧ್ಯಾನ ಮಂದಿರ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನ ಸಾರ್ವಜನಿಕರಿಗೆ ಎರಡನೇ ಮಹಡಿಗೆ ಪ್ರವೇಶ ಇರಲ್ಲ. ಅದೇ ರೀತಿಯಲ್ಲಿ ಟೋಟಲ್ 392 ಕಂಬಗಳು ಬರುತ್ತೆ. ಅಯೋಧ್ಯೆಯಲ್ಲೂ ಸಹ 392 ಕಂಬ ಬರುತ್ತೆ.
ನೆಲ ಮಹಡಿಲಿ 160 ಕಂಬ, ಒಂದನೇ ಮಡಿ 132 ಕಂಬ, ಎರಡನೇ ಮಡಿ ಸುಮಾರು 74ರಿಂದ 100 ಕಂಬ ಬರುತ್ತೆ. ಅದರಲ್ಲಿ 6 ಡಜನ್ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. 6 ಡಜನ್ ಅಂದರೆ ಸುಮಾರು 72 ಕಂಬಗಳು, 72 ಕಂಬಗಳಿಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. ಒಂದೊಂದು ಕಂಬದಲ್ಲಿ ಸುಮಾರು 16ರಿಂದ 24 ದೇವ್ರುಗಳು ಬರ್ತಿದೆ. ಈಗ ಫ್ರಂಟಲ್ಲಿ 2 ಕಂಬ ನೋಡ್ತಿದೀವಲ್ಲ, ಅವೆರಡು ಕಂಬ ಸ್ಟ್ರೈಟಾಗಿ ಗರ್ಭಗುಡಿ ತನಕ ದೇವ್ರುಗಳನ್ನ ಕೆತ್ತನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ದೇವಸ್ಥಾನದ ಗೋಪುರದ ಎತ್ತರ, ನಾವೀಗ ಏನು ಗರ್ಭಗುಡಿ ಬಾಲರಾಮ ನೋಡಿದ್ವಲ್ಲ, ಆ ಬಾಲರಾಮನ ಮೇಲೆ ಒಂದು ಗರ್ಭಗುಡಿ ಇದು ಗೋಪುರ ಕಾಣ್ತಿದೆ. ಅದರ ಎತ್ತರ ಬಂದ್ಬಿಟ್ಟು 161 ಎತ್ತರ ಇದೆ. ದೇವಸ್ಥಾನದ ಉದ್ದ 380 ಉದ್ದ ಇದೆ, ಅಗಲ 250 ಅಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೆಯ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ. ಅದೇ ರೀತಿಯಲ್ಲಿ ದೇವಸ್ಥಾನದ ಟೋಟಲ್ ವಿಸ್ತೀರ್ಣ 70 ಎಕರೆಗಿಂತ ಜಾಸ್ತಿ ಇದೆ. ನಮ್ಮ ಅಯೋಧ್ಯೆ ರಾಮ ಆಗ್ತಾ ಇದ್ದು 2.77 ಹೆಕ್ಟೇರ್ Ayodhya Rama ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ರೌಂಡ್ Ayodhya Rama ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು 750 ಮೀಟರ್, ಸುಮಾರು 3/4 ಕಿಲೋಮೀಟರ್ ಬೇಕು ನಾವು ಪ್ರದಕ್ಷಿಣೆ ಬರಬೇಕು ಅಂದ್ರೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳು ಅಲ್ಲಲ್ಲೇ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ವಾಲ್ಮೀಕಿಯವರಾಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನೂ ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಗಣಪತಿ ರೆಡ್ಡಿ ಪ್ರತಿಷ್ಠಾಪನೆ ಆಗಿದ್ದಾನೆ. ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿ ಅಮ್ಮನವರಾಗಿರ್ಬೋದು, ಸೂರ್ಯ ದೇವ ಆಗಿರ್ಬೋದು. ಸೂರ್ಯವಂಶನೇ ರಾಮ ಆದ್ರಿಂದ ಸೂರ್ಯ ದೇವನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಸೂರ್ಯನ ಒಂದು ಕಿರಣ ಬಾಲರಾಮನ ಹಣೆ ಮೇಲೆ ಸ್ಪರ್ಶ ಮಾಡೋಂಗು ಸಹ ಮಾಡಿದೆ. ಅದು ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ. ಈಗ ಅಯೋಧ್ಯೆಯಲ್ಲಿ ಮೊದಲನೇ ಮಡಿ ತನಕ ಮಾತ್ರ ಕಂಪ್ಲೀಟ್, ಇನ್ನು ಪೂರ್ಣಗೊಳ್ಳೋದಕ್ಕೆ 1ರಿಂದ 1.5 ವರ್ಷ ಆಗುತ್ತೆ. ಇಷ್ಟೊತ್ತು ಕೇಳೋದಕ್ಕೆ ಶಿವ ಮತ್ತು ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಅಯ್ಯಪ್ಪ ಪದವನ.